ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಗವಿ ಗಂಗಾಧರೇಶ್ವರ ದೇವಾಲಯದ ಬಳಿ ರೇವಣ್ಣರವರ ಹೊಲದ ಬಳಿ ಚಿರತೆಯೊಂದು ಹಾಡು ಹಗಲೇ ಮೇಕೆಗಳ ಮೇಲೆ ಚಿರತೆ ದಾಳಿ ಮಾಡಿ ಮೇಕೆಯನ್ನು ಕೊಂಡೊಯ್ಯಲಾಗಿತ್ತು. ಈ ವಿಚಾರವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿ ನಮಗೆ ಚಿರತೆಯಿಂದ ರಕ್ಷಣೆ ಕೊಡಬೇಕೆಂದು ವಿನಂತಿಸಿದಾಗ ಅದಕ್ಕೆ ಸ್ಪಂದಿಸಿದ ವಲಯ ಅರಣ್ಯಾಧಿಕಾರಿ ಚೈತ್ರರವರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಚಿರತೆ ಬೋನನ್ನು ಇಡುವ ವ್ಯವಸ್ಥೆ ಮಾಡಿದರು.
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಸರ್ ನಮ್ಮ ಹೆಸರು ರೇವಣ್ಣ ಅಂತ.
ಹ್ಞೂ
ನಾವು ಇದು ಮುನ್ಸಿಪಲಲ್ಲಿ ಪುರಸಭೆಯಲ್ಲಿ ಕೌನ್ಸಿಲರ್ ಆಗಿ ನಮ್ಮ ಮನೆಯವರು, ನಾವು ಅಧ್ಯಕ್ಷರಾಗಿ ನಾವು ಎರಡು ಸ ಸೇವೆ ಮಾಡಿ ಮಾಡಿದ್ವು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾವು ಮಾಮೂಲಿ ನಮ್ಮ ತೋಟ ಇಲ್ಲಿ ಇದೆ, ಇದ್ರ ಹತ್ರ ಕುರಳಿಗುಡ್ಡೆ ಪಕ್ಕ ಸರ್ವೆ ನಂಬರ್ ಇನ್ನೂರ ಮೂವತ್ತರಲ್ಲಿ ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ ತೋಟ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ತೋಟದಲ್ಲಿ ನಮ್ಮ ಅಣ್ಣವರು ದಿವಸ ದನ ಮೇಕೆ ಮೇಯ್ಸಕ್ಕೆ ಬರ್ತಾ ಇರ್ತಾರೆ. ಮೊನ್ನೆ ಹಿಂಗೆ ದನ ಮೇಯ್ಸೋಕ್ಕೆ ಮೇಕೆ ಮೇಯ್ಸಕ್ಕೆ ಬಂದಾಗ ದನ ಆ ಕಡೆ ಕಟ್ಟವ್ರೆ, ಮೇಕೆ ಈ ಕಡೆ ಬಿಟ್ಟು ಮೇಯ್ಸ್ಕೊಂಡು ಕೂತಿರ್ಬೇಕಾದ್ರೆ ಆ ಕಡೆಯಿಂದ ಬಂದು ಫಾಸ್ಟಾಗಿ ಬಂದು ನಮ್ಮ ಅಣ್ಣವ್ರು ಭಯ ಬೀಳೋ ಥರ ಬಂದು ಹಿಡ್ಕೊಂಡು ವಾತನ್ನ ಈ ಕಡೆ ಕೆಳಗಡೆ ಹೊರ್ಟೋಗ್ಬಿಟ್ಟೈತೆ.
ಚಿರತೆ ಬಂತಾ?
ಚಿರತೆ ಬಂದು ಚಿರತೆ ಹಾಂ ಹಾಂ ಹೋಗಿದೆ.
ಚಿರತೆ ಬಂದು ಮೇಕೆನ ಹಿಡ್ಕೊಂಡು ಹೋಗಿದೆ.
ಆಮೇಲೆ ನನಗೆ ನಾಲ್ಕೂವರೆಗೆ ಕರೆಕ್ಟಾಗಿ ನಾಲ್ಕೂವರೆಗೆ ಹಿಡ್ಕೊಂಡು ಹೋಗ್ಬಿಟ್ಟದೆ ಹಗಲಲ್ಲೇನೆ.
ನಾಲ್ಕುವರೆಗೆ ಹಿಡ್ಕೊಂಡೋಯ್ತು. ಹ್ಞೂ
ಆಮೇಲೆ ಏನು ಈಗ ಅರಣ್ಯ ಇಲಾಖೆಯವ್ರಿಗೆ ಹೋದ ಸಲ ಎಲ್ಲ ಕಂಪ್ಲೇಂಟ್ ಮಾಡ್ದೋ, ನಮ್ಮ ಮನೆ ತಗ ಬಂದು ಕೋಳಿ ತಿಂತಾಯಿತ್ತು, ಅದನ್ನು ಹಿಡ್ಸ್ದೋ.
ಹ್ಞೂ
ಆ ಹಿಡ್ಸಿದ ಮೇಲೂ ಏನು ಪರಿಹಾರ ಅದಕ್ಕೂ ಸಿಗಲಿಲ್ಲ. ಈಗ ಮೊನ್ನೆನೇ ಫೋನ್ ಮಾಡಿ ಹೇಳಿದ್ದೀವಿ ಅರಣ್ಯ ಇಲಾಖೆಯವ್ರಿಗೆ. ಆ ಚೈತ್ರ ಅನ್ನೋ ಮೇಡಮ್ ಅವ್ರಿಗೆ ನಾನೇ ಫೋನ್ ಮಾಡಿ ಖುದ್ದಾಗಿ ಹೇಳಿದೆ, ಈ ಥರ ನಮಗೆ ತೊಂದರೆ ಆಗ್ತಾದೆ, ನೀವು ಅದನ್ನು ಬಂದು ಸಿಬ್ಬಂದಿ ಕರೆಸಿ ಅದನ್ನು ಹಿಡ್ಸೋಕೆ ಪ್ರಯತ್ನ ಮಾಡಿ ಅಂತ. ಸರ್ ನಾಳೆನೇ ಕಳಿಸ್ತೀನಿ, ನಾಳೆನೇ ಅಟೆಂಡ್ ಮಾಡಿಸ್ತೀನಿ ಅಂದವರು. ಇಲ್ಲ, ನಿನ್ನೆ ಯಾರೋ ಇಬ್ರು ಹುಡುಗರು ಬಂದರು, ಅವ್ರೇನೋ ಜಾಡ್ ನೋಡೋಕೆ ಬಂದಿದ್ದೀವಿ ನಾವು, ಫಾರೆಸ್ಟ್ನವ್ರು ಅಲ್ಲ ಅಂದರು. ಸರಿ ಬರ್ರಪ್ಪ ಜಾಡ್ ನೋಡ್ತೀರಾ ತೋರಿಸ್ತೀನಿ ಅಂದ್ಬಿಟ್ಟು ಜಾಡ್ ತೋರ್ಸಕ್ಕೆ ಬಂದು ಎಲ್ಲಿ ಕನ ಅಂತ ಬೋನ ಅಂತ ನಮ್ಮನ್ನೇ ಕೇಳಿದ್ರು. ನಾವು ಕರ್ಕೊಂಡೋಗಿ ನೋಡಪ್ಪ ಇದು ಸ್ಪಾಟ್ ಇಲ್ಲಿಂದ ಇಲ್ಲಿ ಒಳಗೆ ಹೋಗೋದೆ ನೋಡಿ, ಇಲ್ಲಿ ಹಿಡ್ಕೊಂಡಿರೋದು ಅಂತ ಎಲ್ಲ ತೋರಿಸ್ದು. ತೋರಿಸ್ದಾಗ ಅವ್ರೇನು ಮಾಡಿದ್ರು, ಇಲ್ಲಿ ಇಡಕ್ಕೆ ಚೆನ್ನಾಗದೆ ಇಲ್ಲಿ ಇಡಕ್ಕೆ ಚೆನ್ನಾಗದೆ ಅಂತ ಬಂದು ಮಾತಾಡ್ತಾ ಇದ್ರು. ನಾವಿಬ್ರು ಮ್ಯಾಲ ಹತ್ತು ಕಲ್ಲದೆ ಅಲ್ಲಿ ಕಲ್ ಮೇಲೆ ಹತ್ತು, ನಮ್ಮ ರವಿ ನಾನು, ನಮ್ಮ ಯುವ ಘಟಕದ ರೈತ ಸಂಘದ ಯುವ ಘಟಕದ ಅಧ್ಯಕ್ಷ ನಾನು ಮ್ಯಾಲ್ಕತ್ತು.
ರೈತ ಸಂಘದ ಅಧ್ಯಕ್ಷರು.
ಇಲ್ಲಿ ಎಲ್ಲ ಮಾತಾಡೋದು ಕೇಳಿಸ್ಕೊಂಡು ಈ ಕಡೆಯಿಂದ ನಮ್ಮ ಕಣ್ಣು ಮುಂದೆನೆ ಪಾಸ್ ಆಯ್ತು ಆ ಕಡೆಗೆ. ಇಬ್ಬ ಇಲ್ಲಿ ಇಲ್ಲ ಇಲ್ಲದೇ ಕಣ್ರಿ ಚಿರತೆ ಇಲ್ಲ ಅದೇ ಇಲ್ಲ ಅದೇ ಅಂದು ಇಲ್ಲಿ ನಮಗೆ ಓಡಾಡೋದಕ್ಕೆ ಭಾರಿ ಭಯ ಆಗ್ತಾ ಇದೆ ಈಗ. ಅದು ಚಿರತೆ ಇವಾಗ ಮೇಕೆಗೆ ರೂಢಿ ಆಗ್ಬಿಟ್ಟದೆ, ನಾಳೆ ಮನ್ಸೂನ್ಗೂ ರೂಢಿ ಆಗ್ಬೋದು, ಅದು ಹೇಳೋಕ್ಕಾಗಲ್ಲ. ಈಗ ತೋಟಕ್ಕೆ ಒಬ್ಬೊಬ್ಬರೇ ಬರೋಕ್ಕಾಗ್ತಾ ಇಲ್ಲ. ಈಗ ಬಂದರೆ ನಾನು ಬರಬೇಕು, ನಮ್ಮ ಅಣ್ಣವ್ರ ಮಗ ಬರಬೇಕು. ತೋಟಕ್ಕೆ ನೀರು ಬಿಡೋಕ್ಕೆ, ತೋಟದಲ್ಲಿ ಕಾಯಿ ಎತ್ತಕ್ಕೆ, ಅಡಕೆ ಕೇಳೋಕೆ ನಾವು ಬರಲೇಬೇಕು. ಈಗ ಬರ್ದಲ್ಲೇ ಇರೋಕ್ಕಾಗಲ್ಲ. ನಾವು ಇದನ್ನೇ ಜೀವನ ಮಾಡ್ತಾ ಇರೋರು, ತೋಟ ವ್ಯವಸಾಯ ಮಾಡ್ತಾ ಇರೋರು. ಇಷ್ಟೊಂದು ಆತಂಕ ಸೃಷ್ಟಿ ಮಾಡೈತೆ ಇಲ್ಲಿ. ಇದ್ರ ಬಗ್ಗೆ ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ ಈಗ.
ಹ್ಞೂ
ನಿಮಗೆ ಚಿರತೆ ಕಾಟ ಇದೆ, ಕೋಳಿ ಕುರಿ ಮೇಕೆಗಳನ್ನು ಹೊತ್ತೊಯ್ದಿದೆ.
ಹ್ಞೂ ಹೊತ್ಕೊಯ್ದೆ.
ಎಲ್ಲಿನ ಮನುಷ್ಯರ ಮೇಲೆ ಎಲ್ಲಿ ದಾಳಿ ಮಾಡುತ್ತೋ ಅನ್ನೋ ಆತಂಕ ಇದೆ.
ಹೌದು ಹೌದು ಹೌದು. ಈಗ ಅದು ಮೇಕೆ ಹಿಡ್ಕೊಂಡಾಗ ನಮ್ಮ ಅಣ್ಣವ್ರು ಮೇಕೆ ಹಿಡ್ಕಂತಲ್ಲ ಅಂತ ಏನಾನ ಓಡ್ಸೋಕ್ ಹೋದ್ರೆ ಬಿಡುತ್ತಾ?
ಹ್ಮ್ ಇಲ್ಲ ಇಲ್ಲ.
ನಮ್ಮ ಅಣ್ಣನ ಮೇಲೂ ಬಿದ್ಬಿಡೋದು. ಈಗ ಅವಾಗ ಮ ಪ್ರಾಣಹಾನಿ ಆದ್ರೆ ಯಾರು ಹೊಣೆ ಇದಕ್ಕೆಲ್ಲ?
ಹ್ಮ್
ಇಲ್ಲ ಸರ್, ನೀವು ಅವಶೇಷ ಹುಡುಕಿ ಅಂದ್ರು.
ಹಾಂ
ನಾವು ಅವಶೇಷ ಎಲ್ಲಿ ಹುಡ್ಕನ? ಈಗ ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಗಿಡದೆಲ್ಲ ಕಡಲು ತಿಂದಿರ್ತದೆ.
ಹಾಂ ಹಾಂ ಹಾಂ
ಈಗ ಹುಡುಕೊಡಿ ಅಂದ್ರೆ ಇವಾಗ ಅದೆಲ್ಲ ತಿಂದಿರ್ತದೆ, ಇಲ್ಲ ಅಲ್ಲೇ ಮನ್ಗಿರ್ತದೋ ತಿನ್ಬಿಟ್ಟು, ಇಲ್ಲ ಬೇರೆ ಕಡೆ ಹೋಗಿರ್ತದೋ, ನಾವು ಹುಡ್ಕೋಕ್ ಹೋಗೋದು ನಮ್ಮನ್ನ ಹಿಡ್ಕೊಂಡ್ರೆ.
ಪ್ರಾಣಿಗಳು ತಿಂದು ಬಿಟ್ಟಿರೋ ಅರ್ಧ ಭಾಗ ಉಳಿಸ್ಕೊಡಿ.
ಅದಕ್ಕೆ ನಾನು ಹೇಳ್ದೆ ನಾನು ಹೇಳ್ದೆ ಇವ್ರಿಗೆ, ಅರಣ್ಯ ಇಲಾಖೆಯವ್ರಿಗೆ, ನೋಡಪ್ಪ ಅವಶೇಷ ಹುಡುಕ್ಬೇಕಾ, ನೀವು ನಡ್ರಿ, ನಿಮ್ಮ ಜೊತೆ ನಾವು ಬರ್ತೀವಿ, ನೀವು ಬರ್ರಿ ನಾವು ಬರ್ತೀವಿ, ನಡ್ರಿ ಹುಡ್ಕನ, ನೀವು ನಮಗೆ ಅವಶೇಷ ಹುಡುಕೊಡಿ ಅಂತಂದ್ರೆ ನಾವು ಒಬ್ಬರು ಎಲ್ಲಿ ಹುಡ್ಕೊಂಡು ಹೋಗೋಣ, ಸಿಬ್ಬಂದಿ ಕರ್ಕೊಂಬನ್ನಿ ಹುಡ್ಕೋಣ ಅಂತ ನಾನು ಅವತ್ತು ಹೇಳಿದೆ.
ಹ್ಮ್ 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 ಇಲ್ಲ ಆಗುತ್ತೆ.
ಇವತ್ತು ನಾನು ಅದನ್ನೇ ಹೇಳೋದು. ಈ ಥರ ಪರಿಸ್ಥಿತಿ ಉಂಟಾಗಿದೆ.
ನಿಯಮಾವಳಿ ಪ್ರಕಾರ ಅವರು ಪ್ರಾಣಿ ಬೇಟೆಯಾಡಿದ್ರೆ ಬಲಿ ತಗೊಂಡಿದ್ರೆ ಅರ್ಧ ಇದ್ರೆ ಹುಡುಕೊಡಿ ಅಂತ ಕೇಳ್ತಾರೆ.
ಹಾಂ ಹೌದು.
ಅದು ಕಷ್ಟ ಸಾಧ್ಯ ಇಲ್ಲ.
ಇಲ್ಲಿ ನಮ್ಗೆ ಸರ್ ಹೆಂಗೆ ಹೋಗೋದು ಈ ಮಳೆ ಒಳಗೆ? ನಾವು ಒಬ್ಬೊಬ್ರು ಹೆಂಗೆ ಹೋಗೋಣ?
ಇಲ್ಲ, ಈಗ ನಿಮ್ ಬೇಡಿಕೆ
ಯಾರು ಅಂದರೆ ಸಿಬ್ಬಂದಿ ಒಂದು ಗುಂಪು ಬಂದರೆ ಅವ್ರ ಹಿಂದೆ ಹೋಗ್ಬೋದು, ಅವ್ರ ಹತ್ರ ಇದಿರುತ್ತೆ, ಬಲೆ ತಂದಿರ್ತಾರೆ, ಇಲ್ಲ ಅಂದರೆ ಏನನ್ನ ಆಯುಧಗಳಿರುತ್ತೆ.
ಆಯುಧಗಳಿರುತ್ತೆ.
ಇಲ್ವಾ ನಮ್ಗೆ ಆರ್ಡ್ರ್ ಕೊಡಿ, ನಿಮ್ಮ ಮನೆ ಬತ್ತಾ ಬಂತಾ, ನಿಮ್ಮ ಜಮೀನ್ ಹತ್ರ ಬತ್ತಾ, ನೀವು ಫೈರಿಂಗ್ ಮಾಡೋಕ್ಕೆ ಅಂತ ನಮ್ಗೆ ಆರ್ಡ್ರ್ ಕೊಡಿ, ಆರ್ಡ್ರ್ ಕೊಡಿ.
ಗುಡ್.
ಆವಾಗ ನಾವು ಕಾಣಿಸ್ತಾ ಹೊಡೆದಾಕ್ತೀವಿ. ಇಲ್ಲ ಅದು ಕೊಡಲ್ಲ, ನೀವು ನೀವು ಹಿಡಿಯಲ್ಲ, ನಾವೇನು ಮಾಡ್ಬೇಕೀಗ?
ಇಲ್ಲ ಅದು
ನಾವೇನು ಮಾಡಬೇಕು ಇಂಥ ಇಂಥ ಪರಿಸ್ಥಿತಿಲಿ ನಾವೇನು ಮಾಡ್ಬೇಕು ಹೇಳಿ? ಈಗ ಮೊನ್ನೆ ಹೋದನೇ ವಾರದಲ್ಲಿ ಆ ಗಂಗಯ್ಯ ಅಂತ ಆ ಕಡೆ ಕೆಳಗಡೆ ಮನೆ ಇದೆ, ತೋಟದ ಮನೆ, ಹನ್ನೊಂದು ಗಂಟೆಲೇ ಮಧ್ಯಾಹ್ನ ಹನ್ನೊಂದು ಗಂಟೆಲೇ ಬಂದು ಹಿಡ್ಕೊಂಡೋಗೈತೆ. ಹಾಂ, ಇದು ಮೇಕೆ ಜೊತೆ ಮೇಯ್ತಿದ್ದನ್ನ ಆತನು ಅಲ್ಲೇ ಅವನೇ ಮನೆ ತವೇನೆ ಮನೆ ತಗೆ ಬಂದು ಹಿಡ್ಕೊಂಡು ಹೋಗ್ಬಿಟ್ಟದಲ್ಲ, ಏನು ಮಾಡೋದು ಇವಕ್ಕೆಲ್ಲ ಯಾರು ಹೊಣೆ? ಇವಾಗ ಮೇಕೆ ಸಿಗ್ಲಿಲ್ಲ, ಈಗ ಯಾರೋ ಬರ್ತಾರೆ, ನಮ್ಮ ತೋಟದವ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಹುಡಿಕೊಂಬರ್ತಾರೆ, ಇಲ್ಲಾಂದ್ರೆ ಕೆಲ್ಸದ ಮೇಲೆ ಬರ್ತಾರೆ. ಅದು ತಿಂದು ರಕ್ತ ರುಚಿ ನೋಡಿರೋದು, ಮನ್ಸಿನ ಮೇಲೆ ಬಿದ್ದರೆ ನಾವು ಯಾರ ಮರೆ ಹೋಗೋಣ ಸಾ? ಹಾಂ, ದಯವಿಟ್ಟು ಇದಕ್ಕೆ ಬೇಗ ಏನಾನ ಒಂದು ಪರಿಹಾರ ಅನ್ನೋದನ್ನ ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ ಸರ್.
ಸರಿ
ಹೇಳಣ್ಣ, ನೆನ್ನೆ ಹೆಂಗ್ ಬತ್ತು ಹೆಂಗೋಯ್ತು ಅಂತ.
ಹೇಳಿ.
ಸಾರಿ, ಇಲ್ಲೇ ಕೂತಿದ್ದೆ ನಾನು. ಇತ್ತಿಂದ ಅತ್ತಿಂದ ಮೂಲೆಯಿಂದ ಒಂದು ಎರಡೇ ದಪ್ಪ ಬಂದ್ಬಿಡ್ತು ಮರ್ತಗೆ. ಬಂದು ಹಿಡ್ಕೊಂಡಿದ್ದೆ ಚಕ್ಕನ ಗದ್ದೆಳ್ತಿರ್ಗೆ ಕೆಳಗೆ ಎಗ್ದಿದ್ದೆ, ಮಳೆ ಒಳಗೆ ಹೊರ್ಟೋಯ್ತು. ಒಂದೇ ಸಲ ಬ್ಯಾನ್ ಇದೆ ಅದು, ಇನ್ನೊಂದು ಮತ್ತೆ ಬ್ಯಾನ್ ಇಲ್ಲ. ಹಂಗೂ ಓಡೋದೆ ಬಡ ಬಡ ಹತ್ತಿ ಅಷ್ಟು ದೂರ ಎಳ್ಕೊಂಡು ದರ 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 ಹೊಲ್ಟೆ ಹೋಯ್ತು ಹುಲ್ಲೊಳಿಗೆ.
ಹ್ಮ್
ತಿರ್ಗಾ ಮತ್ತೆ ಹೋದೆ, ತಿರ್ಗಾ ಮನೆದಾಗ ಹೋದೆ, ನಮ್ಮ ಹುಡುಗನಿಗೆ ಹೇಳ್ದೆ, ಹಿಂಗೆ ಮೇಕೆ ಮರಿ ಚಿರತೆ ತಿಂದ್ಬಿಡ್ತು ಇವತ್ತು ಹಿಡ್ಕೊಂಡು ಅಂತ ಹೇಳಿದೆ. ಆಮೇಲೆ ತಿರ್ಗಾ ನಾವು ನಮ್ಮ ಹುಡುಗ ಏನು ಮಾಡ್ದೆ, ಅರಣ್ಯ ಇಲಾಖೆ ಫೋನ್ ಮಾಡಿ ಹೇಳ್ತಿದ್ರು.
ಹೋದ್ರು.
ಹ್ಞೂ ಒಬ್ಬನೇ ಒಬ್ಬನೇ ಇಲ್ಲೇ ಕೂತಿದ್ದೆ, ಕಲ್ಲ ಮೇಲೆ ಇಲ್ಲೇ ಕೂತಿದ್ದೆ.
ಒಬ್ಬರೇ ಇದ್ರು ಅವತ್ತು, ಒಬ್ಬರೇ.
ಹ್ಮ್
ಅತ್ತಿಂದ ಓಡ್ ಬಂದೆ, ಹಂಗೂ ಹಂಗೆ ಏ ಏ ಅಂತ ಎದ್ರದೆ ನಾನು ನೋಡ್ತು. ತಿರುಗಿ ತಿರುಗಿ ನೋಡಿ ಕೆಳಗೆ ಮೇಕೆ ಮರಿ ಕೆಳಗೆ ಹೊರಟೋಯ್ತು.
ಹೌದೌದು.
ಆಮೇಲೆ ಒಂದೇನು ಅಂತಂದರೆ, ನೀವು ಒಬ್ಬೊಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಪ್ರಾಣಿಗೆ ಹೋದ್ರೆ ಪರವಾಗಿಲ್ಲ, ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಸಮಸ್ಯೆ ನಿಮಗೂ ಜಾಸ್ತಿ ಆಗುತ್ತೆ.
ಹಾಂ
ಪ್ರಾಣಿ ಆದರೆ ಇನ್ನೊಂದು ಪ್ರಾಣಿ ಇದು ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಇದನ್ನು ನಿಮ್ಮ ಮೇಲೆ ಏನಾನ ಅಟ್ಯಾಕ್ ಮಾಡ್ತು ಸಮಸ್ಯೆ ಆಯಿತು ಅಂದರೆ ತುಂಬ ನೀವು ಎಣಗಬೇಕಾಗತ್ತೆ.
ಹೌದು. ಹೌದು ಹೌದು
ಹಾಗಾಗಿ ಒಬ್ಬರು ಇದ್ದಂಥ ಸಂದರ್ಭದಲ್ಲಿ ನೀವು ಕೂಡ ಅದನ್ನು ನಿಮ್ಮ ಪ್ರಾಣಿಗಳನ್ನ ರಕ್ಷಣೆ ಮಾಡಲಿಕ್ಕೆ ನೀವು ಹೋಗೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ವಿಚಾರ.
ಹ್ಞೂ ಹೌದು ಹೌದು ಹೌದು
ಹೌದು ಸರ್, ಆಮೇಲೆ ಅವ್ರಿಗೂ ಆಗಲ್ಲ ಸರ್, ನಡೆದಾಡೋದು ಕಷ್ಟ.
ಆಮೇಲೆ ಸರ್ ನಡೆಯೋಕ್ಕೆ ಆಗಲ್ಲ ನಮ್ಮ ಕೈಲಿ, ನಮ್ಮ ಕೈಲಿ ನಡೆ ನಡೆಯೋಕ್ಕೆ ಆಗಲ್ಲ ನಮ್ಮ ಕೈಲಿ.
ಯಾಕಂದ್ರೆ ನೀವು ಓಡ್ ಬರೋಕ್ಕಾಗಲ್ಲ, ವಯಸ್ಸು ಪ್ರಾಣಿನ ಬಿಟ್ಬಿಟ್ಟು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ಬಿಟ್ರೆ ಕಷ್ಟ ಆಗುತ್ತೆ.
ಆಮೇಲೆ ಸರ್ ಇವರು ಬೆ ಇದು ನಾವು ಸುಮ್ಮನಿದ್ದು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಸಾಲದಕ್ಕೆ ಜೀವನ, ಎಲ್ಲರಿಗೂ ಜೀವನ ಅನ್ನೋದು ಇದ್ದೇ ಇದೆ ಸರ್.
ನಿರ್ವಹಣೆ ಆಗ್ಬೇಕಲ್ಲ.
ಅವ್ ಕುರಿ ಮೇಯಿಸ್ತೀವಿ, ಮೇಕೆನೂ ಮೇಯಿಸ್ತೀವಿ, ದನನೂ ಮೇಯಿಸ್ತೀವಿ. ಈಗ ಪ್ರತಿಯೊಬ್ಬರು ಜೀವನ, ಅವರು ಜೀವನ ಸಾಕೊಳ್ಳೋದಕ್ಕೋಸ್ಕರ ಕುರಿ ಮೇಯಿಸ್ತಾರೆ, ಮೇಕೆ ಮೇಯಿಸ್ತಾರೆ, ದನ ಮೇಯಿಸ್ತಾರೆ. ಹಿಂಗಿಂಗೆ ಬಂದು ಎಲ್ಲಾರ ತಾವು ಹಿಡ್ಕೊಂಡು ಹಿಡ್ಕೊಂಡು ಹೋಯ್ತಾ ಇದ್ರೆ ಅವರು ಇನ್ನೇನು ಕಷ್ಟಪಟ್ಟು ಸಾಕಿ ಅವ್ರಿಗೇನು ಪ್ರಯೋಜನ, ಅವ್ರಿಗೇನು ಪರಿಹಾರ, ಅವ್ರಿಗೇನು ಒಳ್ಳೇದಾಗುತ್ತೆ ಸರ್. ಇಂಥ ಇಂಥ ಇದು ಬೇಜಾನ್ ಕಡೆ ನಡೀತಾ ಇದೆ. ಆದರೆ ಕೆಲವರು ಬಂದು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ನಾವು ತಿಳಿದವರಾಗಿ ನಾವು ಈ ಥರ ಎಲ್ಲ ಆದಮೇಲೆ, ಇದು ಟೌನ್ ಇಷ್ಟು ಹತ್ರ ಇದ್ಕೊಂಡು ಈ ಥರ ಎಲ್ಲ ಆದಮೇಲೆ ನಾವು ಯಾಕೆ ತಿಳಿಸ್ಬಾರ್ದು ಅಂದ್ಬಿಟ್ಟು ನಾವು ತಿಳಿಸಿದ್ದೀವಿ. ಹೋದ್ಸಲ ಬೋನಿಕ್ಸಿ ಹಿಡಿಸು ಹಾಕಿದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಯುವ ಘಟಕದ ಅಧ್ಯಕ್ಷರು, ಸ್ವತಃ ರೈತರು ಆದಂಥ ಹೊಂಬಾಳಂಪೇಟೆ ರವಿಯವರು ಇವತ್ತು ಕುರುವಳ್ಳಿಗುಟ್ಟೆ ಮತ್ತು ಅಗಸನಗುಟ್ಟೆ ಮಧ್ಯೆ ಇದ್ದಾರೆ. ಈ ಭಾಗದಲ್ಲಿ ಚಿರತೆಗಳ ಉಪಟಳ ಜಾಸ್ತಿ ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ನಿನ್ನೆ ರೈತರು ರಂಗಪ್ಪಣ್ಣ ಅವ್ರದ ಮೇಕೆಯನ್ನು ಎಳ್ಕೊಂಡು ತಿಂದಿದೆ. ಹಗಲು ವೇಳೆನಲ್ಲೇ ಕಾಣಿಸ್ಕೊಳ್ತಾ ಇದೆ ಚಿರತೆ ಅಂತ ಹೇಳಿ ರೈತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬ ಆತಂಕ ವ್ಯಕ್ತಪಡಿಸಿದ್ದಾರೆ. ರೈತ ಸಂಘದ ಅಧ್ಯಕ್ಷರಾಗಿ ರವಿ ಅವರೇ, ತಾವೇನು ಹೇಳಕ್ ಇಷ್ಟಪಡ್ತೀರಿ?
ಇಲ್ಲಿ ಈ ನಡುವೆ ಹೇಳಬೇಕು ಅಂದರೆ ಸರ್, ಅಲ್ಲೇ ಸುಮಾರು ಒಂದು ಒಂದೂವರೆ ವರ್ಷದಿಂದ ಚಿರತೆ ಹಾವಳಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗ್ಬಿಟ್ಟಿದೆ. ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ನವಿಲಾಗ್ಬೋದು, ಕೋಳಿ ಆಗ್ಬೋದು, ನಾಯಿಗಳಾಗ್ಬೋದು, ಏನೇ ಒಂದು ಪ್ರಾಣಿ ಪಕ್ಷಿಗಳ್ನು ಬಿಡೋ ಹಂತದಲ್ಲಿ ಇಲ್ಲ ಇವು. ಸುಮಾರು ವರ್ಷಗಳಿಂದನೂ ನಾವು ಫಾರೆಸ್ಟ್ ಅವ್ರಿಗೆ, ಆಫೀಸವ್ರಿಗೆ, ಚೈತ್ರ ಮೇಡಮ್ ಆಗ್ಬೋದು, ಇಲ್ಲ ಫಾರೆಸ್ಟು ಅಧಿಕಾರಿ ಉಮೇಶ್ ಅವ್ರಿಗಾಗ್ಬೋದು ಹೇಳಿ ಹೋದನೇ ವರ್ಷ, ಇದೇ ವರ್ಷದ ಒಂದು ಒಂದು ವರ್ಷದ ಎರಡು ತಿಂಗಳಾಗಿದೆ. ಇಟ್ಟಿದ್ರು ಬೋನು ಒಂದು ವಾರದಲ್ಲಿಗೆ ಹಬ್ಬದ ದಿನವೇ ಚಿರತೆ ಒಂದು ಬಿದ್ದಿತ್ತು ನಮ್ಮ ರೇವಣ್ಣವ್ರ ಮನೆ ಹಿಂದೆ. ಅಲ್ಲಿಂದ ಹಿಡ್ಕೊಂಡು ಹೋದರು. ಅದನ್ನು ಎಲ್ಲಿ ಬಿಟ್ಟರು ಏನು ಕತೆ ಅಂತ ಗೊತ್ತಿಲ್ಲ. ಮತ್ತೆ ಅದೇ ಜಾಗಕ್ಕೆ ಬಂದು ವಾಸ ಮಾಡ್ಕೊಂಡಿದೆ ಅದು. ಆಲ್ರೆಡಿ ಒಂದು ತಿಂಗಳಿಂದೆ ಒಂದು ಮೇಕೆ ಹಿಡ್ಕೊಂಡು ಹೋಗಿದೆ. ಈಗ ಹೋದನೇ ವಾರದಲ್ಲಿ ಒಂದು ಮೇಕೆ ಹಿಡ್ಕೊಂಡು ಹೋಗಿದೆ. ಈಗ ನಮ್ಮ ಚಿಕ್ಕಪ್ಪ ಅವರಾದಂಥ ಸ್ವಂತ ನಮ್ಮ ರಂಗಯ್ಯ ಅವರು ಇಲ್ಲಿ ಮೇಕೆ ಮೇಯಿಸ್ಬೇಕಾದ್ರೆ ಆ ಗುಟ್ಟೆಯಿಂದ ಬಂದು ಇಲ್ಲಿ ಹಿಡ್ಕೊಂಡು ತಿರ್ಗಾ ಉದಿ ಒಳಕ್ಕೆ ಹಂಗೆ ಎಗರಿದೆ. ಹಾಂ, ಈ ಥರ ಪರಿಸ್ಥಿತಿ ಆಗಿದೆ.
ನಾಲ್ಕೂವರೆ ನೋಡಿ ನೋಡ್ತಾ ಆಡಗ್ಲಲ್ಲೇ
ಆಡ ಹಗಲಲ್ಲೇ ಈ ಮಟ್ಟಕ್ಕೆ ಆಗ್ತಾ ಇದೆ ಅಂದರೆ ನಾವು ರೈತರು ಯಾವ ಮಟ್ಟಕ್ಕೆ ಇದು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಂ, ಸಿಕ್ಕಾಪಟ್ಟೆ ಭಯ ಭೀತಿಯಿಂದ ಬದುಕ್ತಾ ಇದ್ದಾರೆ ಇಲ್ಲಿರೋಂಥ ಜನ. ಈ ಕಡೆ ನೋಡಿದ್ರೆ ಗುಟ್ಟೆಗಳು, ಆ ಕಡೆ ಗುಟ್ಟೆಗಳು. ಇಲ್ಲಿ ಸೆಂಟ್ರಲ್ಲಿ ನಾವು ತೋಟ ಮಡಿಕೊಂಡು ತೋಟಕ್ಕೂ ಬರೋಕ್ಕಾಗ್ದಲೇ ಭಾರಿ ವನವಾಸ ಪಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಈಗೇನು ಮಾಡಿರ್ತಾರೆ ತೋಟ ಇದು ಮೊದಲು ಹಳೆ ತೋಟ.
ಹ್ಞೂ, ಮೊದಲಿಂದನೂ ಇದೆ. ಬಟ್ ಈ ತೋಟದೊಳಗೆ ಬರೋಕ್ಕೂ ಕೂಡ ನಮಗೆ ಭಯ ಆಗ್ತದೆ. ಆ ಪರಿಸ್ಥಿತಿ ಇದಾಗೋಗಿದೆ ಇವಾಗ.
ಈ ಅಧಿಕಾರಿಗಳಿಗೆ ಹೇಳಿದ್ರೆ ಮೊನ್ನೆ ನೈಟು ಚೈತ್ರ ಮೇಡಮ್ ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀವಿ, ಉಮೇಶ್ ಅವ್ರಿಗೂ ಹೇಳಿದ್ದೀವಿ. ಅವರು ಯಾರೋ ಅಧಿಕಾರಿಗಳ್ನ ಕಳಿಸ್ತೀನಿ ಅಂದ್ಬಿಟ್ಟು ಯಾರೋ ಹುಡುಗರ್ನ, ಅವ್ರು ಯಾರೋ ಟೆಂಪೋ ಓಡಿಸೋರಂತೆ, ಆ ಹುಡುಗರ್ನ ಕಳಿಸ್ಕೊಟ್ಟವ್ರೆ. ಹ್ಞೂ ನಿನ್ನೆ ನಾನು ನಮ್ಮ ಚಿಕ್ಕಪ್ಪ ಅಲ್ಲಿ ಮಾತಾಡ್ಕೊಂಡು ನೋಡ್ಬೇಕಾದ್ರೆ ಹುಡುಗರು ಕೂಡ ಬಂದಿದ್ದರು. ಅವಾಗ ಡೈರೆಕ್ಟಾಗಿ ಅಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ನಾವು ಇದಕ್ಕೆ ಬೆಳಗ್ಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಟೈಮಲ್ಲಿ ಆದಾಟೋಗೆ ಅದನ್ನ ನಡ್ಕೊಂಡು ಸೀದಾ ಹೋಗ್ತಾ ಇದೆ ಆ ಜಾಗದಲ್ಲಿ.
ಹನ್ನೊಂದು ಮುಕ್ಕಾಲಲ್ಲಿ ಹನ್ನೊಂದು ಮುಕ್ಕಾಲಲ್ಲಿ ಅಷ್ಟೊತ್ತಿಗೆ
ಹ್ಞೂ ಇದಕ್ಕೆ ಯಾವ ಥರ ಪರಿಹಾರ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಈ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಹ್ಞೂ ಈ ಚಿರತೆ ಸುತ್ತಮುತ್ತ ರೈತರುಗಳಿಗೆಲ್ಲ ಭಾರಿ ಆತಂಕ ಕೊ ಸೃಷ್ಟಿ ಮಾಡಿಬಿಟ್ಟಿದೆ. ಹ್ಞೂ ದಯವಿಟ್ಟು ಇದಕ್ಕೆ ಅಧಿಕಾರಿಗಳು ಏನು ಪರಿಹಾರ ಕೊಡ್ತಾರೆ? ಈಗ ನಮ್ಮ ಸುಮಾರು ನಮ್ಮ ಚಿಕ್ಕಪ್ಪ ಅವರವೇ ಒಂದು ಹದಿನೈದು ಕೋಳಿ ತಿನ್ಕೊಂಡಿದೆ, ಒಂದು ಹದಿನೈದು ಕೋಳಿ ತಿಂದಿದೆ, ಒಂದು ಮೂರು ಮೇಕೆ ಹೋಗಿದೆ, ಸುತ್ತಮುತ್ತ ಅವರು ಒಂದು ನಾಲ್ಕೈದು ಮೇಕೆ ಹೋಗಿದ್ದಾವೆ. ಈ ರೈತರು ಏನು ಮಾಡಬೇಕು ಅಂತಲೇ ನಮಗೆ ಕಂಗಾಲಾಗ್ಬಿಟ್ಟಿದೆ. ಹ್ಞೂ
ಕುರಿ ಮೇಕೆ ದನ ಸಾಕಿ ಜೀವನ ಮಾಡೋರು ಎಷ್ಟೋ ಜನ ಅವ್ರೆ, ಅವ್ರ ಗತಿ ಏನಾಗಬೇಕು?
ಹ್ಞೂ ಏನಾಗಬೇಕು?
ಕುರಿ ಮೇಕೆ ದನ ಸಾಕೋರೆ ಅವರೇ, ಅವ್ರ ಗತಿ ಏನಾಗ್ತದೆ? ಈಗ ಒಂದೊಂದೇ ಒಂದೊಂದು ಹಿಡ್ಕೊಂಡು ಹೋಗ್ತಾ ಇದ್ರೆ ಇದನ್ನೆಲ್ಲ ಅರಣ್ಯ ಇಲಾಖೆಯವರು ಗಮನಕ್ಕೆ ಹಾಕ್ಕೊಬೇಕು. ಯಾಕೆ ಇದು ಸರ್ಕಾರದ ಲೆವೆಲಲ್ಲಿ ಹೇಳ್ತಾರೆ, ಏ ಅಲ್ಲೇನೋ ಆಯಿತು ಅದಕ್ಕೆ ಪರಿಹಾರ ಕೊಟ್ಟು ಇದಕ್ಕೆ ಪರಿಹಾರ ಕೊಟ್ಟು ಅಂತ. ಎಲ್ಲಿ ಸ್ವಾಮಿ ಯಾವುದಕ್ಕೆ ಪರಿಹಾರ ಕೊಟ್ಟಿದ್ದೀರಾ ಸ್ವಾಮಿ ನೀವು? ಎಲ್ಲಿ ಯಾರ್ಯಾರಿಗೆ ಪರಿಹಾರ ಕೊಟ್ಟಿದ್ದೀರಾ ತೋರಿಸಿ. ಹಾಂ, ಹೇಳ್ತೀರಾ ಅಷ್ಟೇ. ಅಲ್ಲೆಲ್ಲೋ ಒಂಥವು ಕಾಣಿಸ್ತು, ಅಲ್ಲೆಲ್ಲೋ ರೈತರು ತೋರ್ಸಿದ್ರು, ಅಲ್ಲೆಲ್ಲೋ ಬೋನಿಕ್ದೋ ಹಿಡ್ದೋ, ಅದು ಬಿಟ್ಟರೆ ಹತ್ತು ಕಡೆ ಇಕ್ಕಿರ್ತೀರ, ಒಂದು ಕಡೆ ಹಿಡಿತೀರಿ, ನಾಲ್ಕು ಕಡೆ ಹಿಡಿಯೋದೇ ಇಲ್ಲ.
ಈ ಪರಿಹಾರ ಕೊಡಿ ಅಂತ ಕೇಳಿದ್ರೆ ಅದೇನೈತೆ ತೋರಿಸಿ ಅದು ತೊಗೊಂಡೋಗಿರೋದು ಅಂತಾರೆ.
ಹಾಂ,
ನಾವೀಗ ಅದ್ರೊಳಗೆ ಉದಿ ಒಳಗೆ ಕೆಳ್ಕೊಂಡು ಹೋದಾಗ ನಾವು ಅದರಿಂದ ಹೋಗಿ ಕಿತ್ಕೊಂಬರಕ್ಕಾಯ್ತದ? ಚಿರತೆ ಬಾಯಿಂದ ಕಿತ್ಕೊಂಬಂದು ನಾವು ನಿಮಗೆ ಹಿಂಗೆ ಹಿಡ್ಕೊಂಡು ಹೋಗೋದೆ ಸ್ವಾಮಿ, ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳೋಕ್ಕಾಯ್ತದ? ಅದು ನೀವು ಅರ್ಥ ಮಾಡ್ಕೋಬೇಕು. ಈಗ ಏನು ಏನಾಗಿದೆ ಇಲ್ಲಿ ಪರಿಶೀಲನೆ ಮಾಡಬೇಕು. ಒಂದು ನಿಮ್ಮ ಸುಮಾರು ಅಧಿಕಾರಿಗಳನ್ನ ಕರ್ಕೊಂಬಂದು ಇಲ್ಲ ಗುಂಡಾರ್ಸೋದೋ ಇನ್ನೊಂದು ಪಟಾಕಿ ಆರಿಸೋದೋ ಮುದ್ದಾರ್ಸೋದೋ ಮಾಡಿ ಅಲ್ಲೆಲ್ಲಿ ಎಳ್ಕೊಂಡೋಗಿದೆ, ಅದೇನು ಮಾಡಿದೆ ಅದನ್ನು ಸ್ಪಾಟ್ಗೆ ಹೋಗಿ ನೀವು ನೋಡಿ ಅದನ್ನು ಎಳ್ಕೊಂಬಂದು ನೀವು ನೋಡಿ ಪರಿಹಾರ ಕೊಡಬೇಕು. ಅದನ್ನು ಬಿಟ್ಟು ನಮ್ಗೆ ಹೇಳಿದ್ರೆ ನಾವು ಚಿರತೆಯಿಂದ ಹೋಗಿ ನಾವು ಎಳ್ಕೊಂಬಂದು ಅದನ್ನು ಕಿತ್ಕೊಂಡೋಗಿ ಅದು ಬಾಯಿಂದ ಕಿತ್ಕೊಂಬಂದು ನಾವು ನಿಮಗೆ ತೋರ್ಸೋಕ್ಕಾಯ್ತದ? ಹಿಂಗೆ ಎಳ್ಕೊಂಡೋಗಿದೆ ಹಿಂಗೆ ತಿಂದದೆ ಅಂತ?
ಪರ್ಮಿಷನ್ ಕೊಡಿ, ಪರ್ಮಿಷನ್ ಕೊಟ್ಬಿಡಿ, ಇದನ್ನ ಶೂಟ್ ಮಾಡೋಕ್ಕೆ
ಹಾಂ, ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂತ ಪರ್ಮಿಷನ್ ಕೊಡಿ, ಬೇರೆ ಕಡೆಯಿಂದ ಯಾರನ್ನಾರ ಕರೆಸ್ಬಿಟ್ಟು ಅತೆಗೆ ಒಂದೇನೋ ಒಂದು ಇದು ಮಾಡಬೇಕಷ್ಟೆ. ನಮಗೆ ಆತಂಕ
ಲೈಸೆನ್ಸ್ದಾರರ ಕೈಲಿ ಫೈರ್ ಮಾಡ್ಸೋಕೆ ಅವಕ್ ಅದನ್ನು ಕೊಡಿ ಅಂತ ಹೇಳಿ.
ಆತಂಕ ಸೃಷ್ಟಿಯಾಗಿದೆ ಇಲ್ಲಿ. ದಿನ ಬೆಳಗ್ಗೆ ಎದ್ದೆ ಅಂದರೆ ನಾವು ಈ ಕಡೆ ತೋಟಕ್ಕೂ ಬರೋಂಗಿಲ್ಲ, ಹೊಲಗಳು ತೋಟಗಳು ನೋಡೋಂಗಿಲ್ಲ, ನೀರು ಕಟ್ಟಂಗಿಲ್ಲ, ಎಲ್ಲಿರ್ತದೆ ಯಾವಾಗ ಬರ್ತದೋ. ನಿನ್ನೆ ನೋಡಿ ಹನ್ನೊಂದುವರೆಲೆ ನಮಗೆ ಕಣ್ಣಿಗೆ ಕಾಣಿಸ್ ಸೀದಾ ನಡ್ಕೊಂಡು ಹೋಯ್ತದೆ ಅಂದರೆ ನಾವು ಯಾವ ಥರ ಇದು ಮಾಡ್ಬೇಕು ಇದನ್ನು?
ನಮಸ್ಕಾರ ಸರ್, ನಿಮ್ಮ ಹೆಸರೇನು?
ಸರ್ ನನ್ನ ಹೆಸರು ಕಿರಣ್ ಅಂತೇಳಿ.
ಪುರಸಭಾ ಮಾಜಿ ಅಧ್ಯಕ್ಷರಾದಂಥ ಜಯಲಕ್ಷ್ಮಿ ರೇವಣ್ಣ ಅವ್ರ ತೋಟದಲ್ಲಿ ಚಿರತೆ ಮೇಕೆ ತಿಂದಾಕಿತ್ತು ಅಂತೇಳಿ ಬೋನ್ ತಗೊಂಡು ಬಂದಿದ್ದೀರಿ.
ಹೌದು ಸರ್.
ಸರಿ, ಈಗ ಬೋನು ಹೇಗೆ ಆಪ್ರೇಟ್ ಮಾಡುತ್ತೆ ಇದು?
ಸರ್ ಅಲ್ಲಿ ಒಳಗಡೆ ಒಂದು ಸ್ಪ್ರಿಂಗ್ ಇದೆ.
ಹ್ಞೂ
ಆ ಸ್ಪ್ರಿಂಗ್ನ ನಾವೇನು ಮಾಡ್ತೀವಿ, ಆ ಕಡೆ ಒಂದು ಸಪ್ರೇಟ್ ಒಂದು ಡಾ ಡಾಗ್ ಬೋನ್ ಇಟ್ಟಿರ್ತೀವಿ, ನಾಯಿ ಬೋನ್ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಆ ನಾಯಿ ಬೋನ್ಗೆ ಏನು ಮಾಡುತ್ತೆ ಅಂದರೆ, ಚಿರತೆ ಇಲ್ಲಿಂದ ಎಂಟ್ರಿ ಆದ ತಕ್ಷಣನೇ ಆ ಸ್ಪ್ರಿಂಗ್ನ ತುಳ್ದ ತುಳ್ದ ತಕ್ಷಣ ಈ ಒಂದು ಎಂಟ್ರೆನ್ಸ್ ಇದೇನಿದೆ, ಬಾಕ್ಲೇನಿದೆ, ಅದು ಕೆಳಗಡೆ ಬಿದ್ದೋಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆ ಬಿದ್ದಾಗ ಕ್ಲೋಸ್ ಆಗಿ ಚಿರತೆ ಇದಾಗುತ್ತೆ ಸರ್.
ಹಾಂ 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 ಸ್ಪ್ರಿಂಗ್ ತುಳಿದ ತಕ್ಷಣ ಡೋರ್ ಲಾಕ್ ಆಗುತ್ತೆ, ಚಿರತೆ ಅಲ್ಲಿ ಸೇರ್ಕೊಳ್ಳುತ್ತೆ.
ಆ ಸ್ಪ್ರಿಂಗ್ ತುಳ್ದ ತಕ್ಷಣ ಲಾಕ್ ಆಗುತ್ತೆ. ಮದನ ಒಂದ್ಸಲಿ ತೋರ್ಸಪ್ಪ ಸಾಂಕೇತಿಕ ಹೋಗಿ ಒಂದ್ಸಲಿ ಒಳಗಡೆ ಹೋಗಿ ನಿಧಾನ ಹುಷಾರಾಗಿ ಹೋಗಿ.
ಒಳಗೆ ಹೋಗು, ಹಂಗೆ ವಿಡಿಯೋ ಮಾಡ್ತಾವೆ ಸರ್. ಭಯ ಬೀಳ್ಬೇಡಿ, ದಡಾರಲ್ಲಿ ಬೀಳ್ತದ ಅದು.
ಇಲ್ಲ ಇಲ್ಲ ಬೀಳುತ್ತೆ, ಹಿಂದೆ ಬನ್ನಿ. ಈ ರೀತಿ ಬೀಳುತ್ತೆ ಸರ್.
ಸರಿ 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 ಸರಿ.
ಹ್ಞೂ ಲಾಕ್ ಆಗುತ್ತೆ. ಲಾಕ್ ಆದ ತಕ್ಷಣ ನಾಯಿ ಯಾವುದೇ ರೀತಿ ನಾಯಿಗೂ ಏನು ಪ್ರಾಬ್ಲಮ್ ಆಗೋದಿಲ್ಲ, ಚಿರತೆಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ ಸರ್.
ಹಾಂ, ಈಗ ನಾಯಿ ರಕ್ಷಣೆಗೆ ಒಂದು ಹಂತ ಇದೆಯಾ ಒಳಗಡೆ?
ಹೌದು ಸರ್, ಇಲ್ಲೊಂದು ಹಂತ ಇದೆ, ಇಲ್ಲಿದೆ ನೋಡಿ.
ಹಾಂ ಹಾಂ
ಇದೇ ಒಂದು ಸಪ್ರೇಟ್ ನಾಯಿಗೆ ಒಂದು ಗೇಜ್ ಇರುತ್ತೆ,
ಇದು ಇಲ್ಲಿ ಓಪನ್ ಆಗಿದೆಯಲ್ಲಪ್ಪ.
ಕ್ಯಾಬಿನ್ ಬೇರೆ ಇರುತ್ತೆ.
ಏನಾಗಲ್ಲ ಬಿಡು,
ಇದು ಸಪ್ರೇಟ್ ಕ್ಯಾಬಿನ್ ಇರುತ್ತೆ.
ಹಾಂ
ಏನಾಗಲ್ಲ.
ಆ ಕ್ಯಾಬಿನಿಂದ ಆ ನಾಯಿ ಏನು ಚಿರತೆ ಅಲ್ಲಿಂದ ಎಂಟ್ರಿ ಆಗುತ್ತೆ
ಅಷ್ಟೊತ್ತು
ಚಿರತೆ ಬಿದ್ದಾದ್ಮೇಲೆ
ಅಷ್ಟೇ.
ಹಾಂ
ಬರೀ ಒಂದು ಒಂದೇ ಸಲ ಹಾಕಿ.
ಈ ಕ್ಯಾಬಿನ್ ಸಪ್ರೇಟಲ್ಲಿ ಇಲ್ಲಿ ನಾವು ನಾಯಿನ ಕಟ್ತೀವಿ ಸರ್.
ಹಾಂ ಹಾಂ
ಇಲ್ಲಿ ಸಪ್ರೇಟ್
ಬಿಡ್ಬೇಡ
ಇಲ್ಲಿ ಇಲ್ಲಿ ಕಟ್ತೀವಿ ನಾಯಿ.
ಒಳಗಡೆ ನಾಯಿ ಕಟ್ಟೆ. ಹಾಂ, ಗೋಟ್ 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 ಗೋಟ್.
ತಕ್ಷಣ ಬಿಡಬೇಕು
ಹಾಂ ಹಾಂ ಹಾಂ
ಚಿರತೆಗಾಗಲಿ ಮತ್ತೆ ಇದಕ್ಕಾಗಲಿ ನಾಯಿಗೂ ಆಗಲಿ ಯಾವುದೇ ರೀತಿಯಾಗಿ ಇದಾಗೋದಿಲ್ಲ.
ಬೇರೆ ಬೇರೆ ಇದೆ, ಎರಡು ಕೇಜ್ ಇದೆ, ಎರಡು ಬೋನ್ಗಳಿವೆ.
ಹೌದು, ಸಪ್ರೇಟ್ ಎರಡು ಗೇಜ್ ಇದೆ, ಎರಡು
ಹಾಂ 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 ಅದು ನಾಯಿ ಆಸೆಯಿಂದ ಚಿರತೆ ಒಳ ನುಗ್ಗುತ್ತೆ.
ಹೌದು,
ತುಳಿದ ತಕ್ಷಣ ಸ್ಪ್ರಿಂಗ್ ತುಳಿದಾಗ ಡೋರ್ ಲಾಕ್ ಆಗುತ್ತೆ.
ಡೋರ್ ಲಾಕ್ ಆಗುತ್ತೆ, ಇದಾಗುತ್ತೆ.
ಹಾಂ ಹಾಂ. ನಿಮ್ಮ
ಮೇಡಮ್ ನಮಸ್ತೆ. ಮಾಗಡಿ ಟೌನ್ಗೆ ಹೊಂದಿಕೊಂಡಿರತಕ್ಕಂಥ ಗವಿ ಗಂಗಾಧರೇಶ್ವರ ದೇವಸ್ಥಾನದ ಆ ಭಾಗದಲ್ಲಿ ಚಿರತೆ ಕಾಣಿಸ್ಕೊಂಡಿದೆ ಅಂತಕ್ಕಂಥದ್ದು ನಿಮಗೆ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ತಾವು ಕೂಡ ಇವತ್ತು ಅಲ್ಲಿ ಬೋನನ್ನು ಇಡಿಸಿದ್ದೀರಾ ಮೇಡಮ್, ಅದ್ರ ಬಗ್ಗೆ ಹೇಳಿ ಮೇಡಮ್.
ಓಕೆ. ಹಾಂ, ಹೌದು. ಅದೇ ನಮಗೆ ನಿನ್ನೆ ಕಾಲ್ ಬಂದಿತ್ತು, ಈ ಥರ ಹಿಂಗೆ ಟೆಂಪಲ್ ಹತ್ರ ಚಿರತೆ ಓಡಾಟ ಜಾಸ್ತಿ ಆಗಿದೆ ಅಂತ, ಮತ್ತು ಹಾಗೆ ಒಂದು ಮೇಕೆ ತಿಂದಿದೆ ಅಂತಲೂ ಕಂಪ್ಲೇಂಟ್ ಬಂದಿತ್ತು. ಸೊ ನಾವು ನಿನ್ನೆ ಏನು ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಬೋನ್ದು ನಮಗೆ ಅಂದರೆ ನಮ್ಮ ಎಲ್ಲ ಕಡೆಯೂ ಇರುತ್ತೆ ಬೋನು, ಅದನ್ನು ಶಿಫ್ಟ್ ಮಾಡೋದಕ್ಕೆ ನಾವು ಟೈಮ್ ತೊಗೊಂಡು ಇವತ್ತು ಮಾರ್ನಿಂಗ್ ಶಿಫ್ಟ್ ಮಾಡಿದ್ದೀವಿ. ಮತ್ತು ಜನಗಳಲ್ಲಿ ಹೇಳೋದಿಷ್ಟೇ, ಸೊ ಸಂಜೆ ಸ್ವಲ್ಪ ಮತ್ತು ಬೆಳಗ್ಗೆ ಟೈಮು ಸ್ವಲ್ಪ ಹೊರಗಡೆ ಓಡಾಡೋದನ್ನು ಕಡಿಮೆ ಮಾಡಿ. ಆಮೇಲೆ ಮೇಕೆನ ನೀವು ಅಟ್ಯಾಕ್ ಮಾಡ್ತಿದೆ ಅಂತ ನೀವು ಅದನ್ನು ಉಳಿಸ್ಕೊಳ್ಳೋದಕ್ಕೋಗಿ ನಿಮ್ಮ ಪ್ರಾಣ ಹಾನಿ ಮಾಡ್ಕೋಬೇಡಿ. ಮೇಕೆಗಳು ಹೋದರೆ ಅಥವಾ ಸಾಕು ಪ್ರಾಣಿಗಳು ಹೋದರೆ ಅದಕ್ಕೆ ಪರಿಹಾರ ಅದನ್ನು ಇರುತ್ತೆ, ಬಟ್ ಮನುಷ್ಯರ ಪ್ರಾಣ ನಮಗೆ ಬಹಳ ಇಂಪಾರ್ಟೆಂಟು. ಸೊ ಆದಷ್ಟು ಹುಷಾರಾಗಿರಿ. ಮತ್ತು ಇವಾಗ ಒಂದು ಸ್ವಲ್ಪ ಬೆಳೆಗಳದ್ದು ಎಲ್ಲ ಕಟಾವು ನಡೀತಾ ಇದೆ, ಬೆಳೆಗಳು ಕಟಾವು ನಡೆದ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ ಚಿರತೆ ಕಾಟ. ಬಟ್ ನಿಮ್ಮ ಜೀವನ ನಿಮ್ಮ ಕೈಲಿರುತ್ತೆ, ಸ್ವಲ್ಪ ಹುಷಾರಾಗಿರಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ. ಮತ್ತು ನಮ್ಮಲ್ಲಿ ಬೋನ್ಗಳ ಸಂಖ್ಯೆ ಬಹಳ ಕಡಿಮೆ ಇದೆ, ಹದಿನೆಂಟಿದೆ ಎಂಟೈರ್ ಮಾಗಡಿ ತಾಲೂಕು. ನಾವು ಎಲ್ಲ ಬೋನ್ಗಳನ್ನು ಎಷ್ಟು ಹದಿನೆಂಟು ಬೋನ್ಗಳನ್ನು ನಾವು ತೆರೆದಿಟ್ಟಿದ್ದೀವಿ. ಸೊ ನಮಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಬೇಕು ಅಂದ್ರೂ ಸ್ವಲ್ಪ ಕಾಲಾವಕಾಶ ಬೇಕು. ಅದರಿಂದ ನಮಗೆ ಒಂದು half day one day delay ಆಗುತ್ತೆ. ಸೊ ಇದನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ನಮಗೆ ಬೋನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾ ಶಿಫ್ಟ್ ಮಾಡೋದಕ್ಕೆ ಸೊ ನಮ್ಮದೇ ಆದ ಕಾಲಾವಕಾಶ ಬೇಕಾಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಇದು ಮಾಡೋದು ನಿಮ್ಮ ಸಾರ್ವಜನಿಕರ ಸಹಕಾರ ನಮಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮಲ್ಲಿ ಏನೇ ಕಂಪ್ಲೇಂಟ್ಸ್ ಏನೇ ಬಂದ್ರೂ ನಾವು ಅರಣ್ಯ ಡಿಪಾ ಇಲಾಖೆ ನಮ್ಮದೇ ಆದ ಒಂದು ಇದರಲ್ಲಿ ಕಾಲ ಕಾಲಾವಕಾಶದಲ್ಲಿ ನಮ್ಮದೇ ಆದ ಪ್ರೊಆ್ಯಕ್ಟಿವ್ನಲ್ಲಿ ಕೆಲಸ ಮಾಡ್ತಿರ್ತೀವಿ. ಸೊ ಏನೇ ಇದ್ರೂ ನಮಗೆ ತಿಳಿಸ್ಬೋದಾಗಿರುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.